Omicron ಭೀತಿ ಅಲರ್ಟ್ ಆಯಿತು ಖಾಕಿ ಪಡೆ. ಹೊಸ ವರ್ಷಾಚರಣೆಗೆ ಟಫ್ ರೂಲ್ಸ್ ರೆಡಿ. Bengaluru ತುಂಬಾ ಬರೀ ಸಿಸಿಟಿವಿಗಳೇ. ಪಾರ್ಟಿ ಕನಸು ಖಂಡಿತವಾಗ್ಲೂ ಮರ್ತು ಬಿಡಿ. New year new rules. Last year ಹೆಂಗಿತ್ತು, ಅದ್ರ ಲಾಸ್ಟ್ ಇಯರ್ ಹೆಂಗಿತ್ತು, ಅದೇ ತರ ಸಪ್ಪೆ ಆಗಿರುತ್ತೆ ಈ ಕಡೆ ಈ ಸಾರಿ ಕೂಡ New Year. Omicron ಭೀತಿ ನಡುವೆ Christmas ಹೊಸ ವರ್ಷಾಚರಣೆ. ಹೊಸ ವರ್ಷಾಚರಣೆಗೆ ಸಿದ್ಧವಾಗಿದೆ ರೂಪುರೇಷು. Bengaluru ಪೊಲೀಸರು ಕೂಡ ರೆಡಿಯಾಗಿದ್ದಾರೆ. Breaking news. ಹೇಗೆ ಹೇಗಿರುತ್ತೆ, ರಸ್ತೆಗಳನ್ನ ಡೈವರ್ಟ್ ಮಾಡ್ತಾರೆ, ಎಲ್ಲೆಲ್ಲೋ ಕ್ಲೋಸ್ ಮಾಡ್ತಾರೆ, ಟ್ರಾಫಿಕ್ನ ಬೇರೆ ಬೇರೆ ತರ ಡೈವರ್ಟ್ ಮಾಡಿರ್ತಾರೆ. ಅಂದ್ರೆ ಅವ್ರ ಟ್ರಾಫಿಕ್ ಹೆಂಗ್ ಡೈವರ್ಟ್ ಮಾಡಿರ್ತಾರೆ ಅಂದ್ರೆ ನೀವು ಎಲ್ಲೋದ್ರೂ ಅವ್ರ ಚೆಕ್ ಪೋಸ್ಟ್ ಹೋಗ್ಲೇಬೇಕು, ಗ್ಯಾರಂಟಿ. ಅದೇ ತರನೇ ಪ್ಲಾನ್ ಮಾಡಿರ್ತಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಸಂಭ್ರಮಾಚರಣೆ ಬಗ್ಗೆ ಆ, ಒಂದಷ್ಟು ಮಾಹಿತಿ ಇದೆ ನ್ಯೂಸ್ ಏಟೀನ್ ಕನ್ನಡದಲ್ಲಿ. ಆ ಎಲ್ಲ ಮಾರ್ಗಸೂಚಿ ಮಾಹಿತಿ, ಪೊಲೀಸರ ಸಿದ್ಧತೆ ಎಲ್ಲ ಮಾಹಿತಿ ಕೊಡ್ತಾ ಇದೀವಿ, ನೋಡ್ಕೊಂಬಿಡಿ. ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ನೀವೆಲ್ಲ ಹೋಗ್ಲೂಬೇಡಿ, ಯಾವುದೇ ಆಚರಣೆ ಇರಲ್ಲ. ಪೊಲೀಸರಲ್ಲ, ಅಲ್ಲಿರೋ ಶಾಪರ್ ಶಾಪಿಂಗ್ ಅವರು ಏನೋ ಒಂದು ಅಸೋಸಿಯೇಷನ್ ಇದೆ, ಅವರೇ ಹೇಳ್ಬಿಟ್ಟಿದ್ದಾರೆ ನಾವೇನು ಮಾಡ್ತಾನೆ ಇಲ್ಲ ಅಂತ. ಸೊ ಅಲ್ಲಿಗೆ ಕಥೆ ಮುಗೀತು. ಮಧ್ಯರಾತ್ರಿ ಹೋಗೋದು, ಓ ಅಂತ ಕಿರ್ಚೋದು, ಓ ಅಂತ ಎಂಜಾಯ್ ಮಾಡೋದು, ಇರೋ ಬರೋರ್ಗೆಲ್ಲ ಹ್ಯಾಪಿ New Year ಹೇಳೋದು, ಅದೆಲ್ಲ ಸೀನೇ ಇಲ್ಲ, ಯಾರು ಹೋಗಂಗೇ ಇಲ್ಲ. ಸೊ ಇನ್ನು ಜನರು ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲೆಲ್ಲ ಸಿ ಸಿ ಟಿ ವಿ ಕಣ್ಗಾವಲು. ಪ್ರಮುಖ ರಸ್ತೆಗಳಲ್ಲಿ ಸಿ ಸಿ ಟಿ ವಿ ಇದ್ದೇ ಇದೆ. ಕಂಟ್ರೋಲ್ ರೂಮಲ್ಲಿ ನೀವು ಯಾವ ರಸ್ತೆ, ಯಾವ ಜಂಕ್ಷನ್ನು ಎಲ್ಲಿ ಓಡಾಡ್ತಿದ್ರು ಸಿ ಸಿ ಟಿ ವಿಯನ್ನು ನಿರಂತರ ಇಪ್ಪತ್ನಾಲ್ಕು ಗಂಟೆ ನೋಡ್ತಾನೆ ಇರ್ತಾರೆ. ಆಸ್ ಯೂಶುವಲ್ ಫ್ಲೈಓವರ್ ಕ್ಲೋಸ್ ಮಾಡ್ತಾರೆ, ಚಾನ್ಸೇ ಇಲ್ಲ ಫ್ಲೈಓವರ್ ಓಪನ್ ಮಾಡೋಕ್ಕೆ. ಇನ್ನು ಕೆಳಗಡೆ ಹೋಗ್ಬೇಕು, ಅಲ್ಲೆಲ್ಲ ಕಡೆ ತಪಾಸಣೆ ಮಾಡ್ತಿರ್ತಾರೆ. ನೆನಪಿರ್ಲಿ, ಹೊಯ್ಸಳ, ಚೀತಾ ಎಲ್ಲ ಗಸ್ತು ತಿರುಗ್ತಾನೆ ಇರ್ತಾರೆ. ಡಿಸೆಂಬರ್ ಮೂವತ್ತೊಂದು ರಾತ್ರಿಯಿಂದ ಜನವರಿ ಒಂದು ಬೆಳಗ್ಗೆ ತನಕ ಎಲ್ಲ ಕಡೆ ಇಪ್ಪತ್ನಾಲ್ಕು ಗಂಟೆ ರೌಂಡ್ಸ್ ಹೊಡಿತಿರ್ತಾರೆ. ಎಲ್ಲೋ ಏನೋ ನೋಡ್ಕೊಂಬತ್ತೀವಿ ಸುಮ್ಮನೆ ಅಂತ ಹೊರಟ್ರ ಸುಮ್ ಸುಮ್ಮನೆ ಸಿಗಾಕತ್ತೀರ.